হেল্ল' হেল্ল' হাছ ಕಾಲ್ ಕಟ್ಕೊತೀನಿ ದುಡ್ಡು ತಂದಿಡುವ ತಂದಿರೋ ದುಡ್ಡು ದಿನದಲ್ಲಿ ಅರ್ಧ ತರಿಸಿ ಹತ್ರ ಅದೇ ಕನೆಕ್ಟ್ ಇದೆ ತಾನೇ ನೀನ್ ಮಾಡಿಸು ಇಲ್ಲ ಡಿಕೆ ಇದರಾಜ್ ಹತ್ರ ಈಚೆ ಬರುತ್ತೆ

ಬರ್ಕೊಂಡಾಗ್ಲೀನಿ ಇನ್ನೆರಡ್ ದಿನ ಇನ್ನೆರಡು ದಿನಕ್ಕೆ ಇಪ್ಪತ್ತಾರು ಅವ್ರಗೂ ಸರ್ ಇಪ್ಪತ್ತಾರನೇ ಇಪ್ಪತ್ತೇಳನೇ ಬರ್ತೀನಿ ಸರ್ ಅಂತಾನೆ ಹೇಳ್ಕೊಂಡ್ ಕೇಳು ಇನ್ ಎರಡು ದಿನಕ್ಕ ಆಯ್ ಪ್ಲೀಸ್ ನೀನ್ ಕಾಲ್ ಕೊಟ್ಕೋ ತಿನ್ ಇನ್ ಇನ್ನೆರಡು ದಿನಕ್ಕೆ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲಸ ಮಾಡೆ ಪ್ಲೀಸ್

ಸಿಕ್ಕ ಬಟ್ಟೆ ಬೇರೆನೇ ಏನೋ ಮಾಡಿದೀನಿ ಇನ್ ಎರಡೇ ಎರಡು ದಿನಕ್ಕೆ ನಿಜವಾಗ್ಲು ನನ್ಗಾಗಿಯೇ ಆಗುತ್ತೆ ಸಿಗ್ಬೋದು ಮಾತಾಡ್ಕೊಂಡು ಹೋದ್ವಲ್ಲ ಅಷ್ಟ್ ಮಾಡೇ ಮಾಡಿಸ್ ಕುತ್ಕೊಂಡು ನಾಲ್ಕು ನಾನು ವಹಿಸ್ಕೋತೀನಿ ಯಾರತ್ರ ನಾನು ನಿನ್ನತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು ನೀನ್ ಏನಂತ ಹೇಳಿದ್ಯಾ ನೋಡು ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ನ ಬಿಡು ಇನ್ ಮಿಕ್ಕಿದ್ ಏನೈತೆ ನಾನ್ ಫೈನಲ್ ಮಾಡ್ಕೊಂತ ಅವ್ರ ಇವ್ರ ಮಾತ್ ನಾನ್ ಯಾಕೆ ಪದೇ ಪದೇ ಕೇಳ್ತೇನೆ ನಾನು ಶೋ ಇವತ್ತು ಹತ್ತು ಕೋಟಿ ಇರೋದು ಹನ್ನೊಂದು ಹದಿನಾಲ್ಕು ಕೋಟಿ ಕೋಟಿನೇ ಕೊಡ್ತೀನಿ ತಾಯಿ ನಾನ್ ಹಿಂಗ್ ಅದೇ ಅಂದಿರೋದು ಅತ್ತೆ ಕೊಡೋದು ನಾಲ್ಕ ಅಲ್ಲಿ ವಹಿಸ್ಕೊಳೋದು ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ಹಿಂಗ್ ಹೇಳ್ತಾ ಇದ್ದೀನಿ ನೀನ್ ಈ ಕೆಲ್ಸ ಮಾಡಿ ಮರ್ಯಾದಿ ಹೋಯ್ತು ಅಂದ್ರೆ ನಾನ್ ಒಬ್ಳೆ ಅಲ್ಲ ನಿನ್ ನಾನ್ ಹೇಳ್ತಾ ಇದ್ದೀನಿ ದೀವಾರಲ್ಲೂ ಕುತ್ಕೊಂಡ್ ಏನಂದೆ ಐಶು ನಾನು ಒಬ್ಳೆ ಇಲ್ಲ ಐಶು ನನ್ ಕೈ ಆಯ್ತು ಈಗ ನೀರು ಹೋಗಿ ಇನ್ನೆರಡು ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರೆದಿದ್ಯಾ ಇಬ್ರದ್ದು ಮರ್ಯಾದ ಮರ್ಯಾದೆ ಹೋದ್ರೆ ಏನ್ ಮಾಡ್ಲಿ ಎಲ್ಲಿ ತಂದ್ಕೊಡ್ಲಿ ಈಗ ಯಾರ ಹತ್ರನೂ ಕೈ ಕಲ್ಗೆ ಇನ್ ಎರಡ್ ದಿನದಲ್ಲಿ ಇನ್ ಯಾರ್ ಕೊಡ್ತಾರೆ ಅವ್ರ ಏನಾದ್ರು ನೋಡ್ಬಿಟ್ರೆ ನನ್ಗೆಲ್ಲ ದುಡ್ಡು ಕೊಡ್ತಾರೆ ಅವ್ರು ಕೈ ಕಾಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಮೀಡಿಯಾಗಲ್ಲ ನಾನು ಹೇಳಿಲ್ಲ ಸ್ಟಾಪ್ ಮಾಡ್ಸು ಪ್ಲೀಸ್ ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ ಬಟ್ ದುಡ್ಡಂತೂ ಮಾಡಿಸು ನಾನು ಇನ್ನೆರಡು ದಿನದಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ ಇನ್ನೆರಡು ದಿನದಲ್ಲಿ ನಾನು ನಾನು ಏನಾದ್ರೂ ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟೇ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರ ಅರ್ಥ ಇರುತ್ತೆ ನಾನೇ ಮಾತಾಡಿಲ್ಲ ಅಂದ್ರೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ ನಾನ್ ತೀರ್ಮಾನ ನನ್ನ ಹತ್ರ ಆಗ್ತಾ ಇಲ್ಲ ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆನೂ ಪ್ಲೀಸ್ ಸ್ಟಾಪ್ ಮಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ ಹಲೋ ಹಲೋ ಹೇಳ

ನೋಡಿ ಇಬ್ಬರು ಗೆಳತಿಯರು ಇಬ್ಬರು ಏಕವಚನದಲ್ಲಿ ಮಾತನಾಡ್ಕೊಳ್ತಾ ಇದ್ದಾರೆ ಪರಿಚಯ ಇರುವಂಥವರು ಕೋಟಿ ಕೋಟಿ ಚಿನ್ನದ ವ್ಯವಹಾರ ಕೋಟಿ ಕೋಟಿ ಹಣದ ವ್ಯವಹಾರ ಎರಡು ದಿನ ಟೈಮ್ ಕೊಡು ನಾನೇನೋ ಮಾಡಿಬಿಡ್ತೀನಿ ನೀನು ಮೋಸ ಮಾಡಿದೆ ನೀನು ಹಾಗೆ ಮಾಡಿದೆ ನೀನು ಹೀಗೆ ಮಾಡಿದೆ ನಿನ್ನ ಕಾಲು ಬೀಳ್ತೀನಿ ನಿಮ್ಮ ಕೈ ಬೀಳ್ತೀನಿ ಏನು ಮಾತುಗಳ್ರಿ ಇದು ಹೇಗಿತ್ತು ನಮ್ಮ ನಿಮ್ಮ ಭಾರತ ಹೇಗಾಗೋಗಿದೆ ನೋಡಿ ಕಳೆದ ಒಂದು ವಾರದಿಂದ ಇದು ಟಿ ವಿ ಚಾನೆಲ್ಗಳಲ್ಲಿ ಬರ್ತಾಯಿದೆ ಟಿ ವಿ ಚಾನಲ್ಗಳಲ್ಲಿ ಹೇಳ್ತಾರಲ್ಲ ಟಿ ವಿ ಚಾನಲಲ್ಲಿ ನಮಗ್ತಾ ಇರೋದು ನಿಲ್ಲಿಸು ನಿಲ್ಲಿಸು ಅಂತ ಹೇಳ್ತಾ ಇದ್ದಾರಲ್ಲ ಅಂದರೆ ಟಿ ವಿ ಚಾನೆಲ್ಗಳವ್ರಿಗೆ ಇವರು ಆಲ್ರೆಡಿ ಬುಕ್ಕಾಗಿ ಕೊಟ್ಟಿದ್ದಾರೆ ಎದುರಿಸೋಕೆ ಕೊಟ್ಟಿದ್ದಾರೋ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿತ್ತು ಈಗ ಹೊರಗಡೆ ಬಂದಾಗ ಇವೆಲ್ಲವೂ ಬರ್ತದೆ ನೋಡಿ ವ್ಯವಹಾರ ಯಾವ ರೀತಿ ಇದೆ ಹೆಣ್ಣು ಮಕ್ಕಳದು ಅಂತಂದರೆ ಬೆಂಗಳೂರಂಥ ಪಟ್ಟಣಗಳಲ್ಲಿ ಕೋಟಿ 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 ಏನಿದೆ ರೀ ಹೆಣ್ಣು ಮಕ್ಕಳು ನೋಡಿ ಒಂದು ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಕರ್ನಾಟಕವನ್ನು ನೋಡಿದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಣ್ಣು ಮಕ್ಕಳು ಮಾನ ಮರ್ಯಾದೆಗೆ ಹಂಜಿಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಹೆಣ್ಣು ಮಕ್ಕಳನ್ನು ವೇಷಾವೃತ್ತಿಗೆ ಕಳಿಸೋದಕ್ಕೆ ವೇಷ ದಂಧೆಗೆ ದೂಡ್ತಾ ಇದ್ದಾರೆ ಮತ್ತೊಂದು ಕಡೆ ಅತ್ಯಾಚಾರ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಸಂಘದ ಹೆಸರುಗಳಲ್ಲಿ ಮೈಕ್ರೋ ಫೈನಾನ್ಸ್ ಹೆಸರುಗಳಲ್ಲಿ ಹೆಣ್ಣು ಮಕ್ಕಳ ಜೀವವನ್ನು ಹಿಂಡ್ತಾ ಇದ್ದಾರೆ ಮತ್ತೊಂದು ಕಡೆ ಬೆಂಗಳೂರಿನಂಥ ಇಂಥ ಸೊಫಸ್ಟಿಕೇಟೆಡ್ ಕುಟುಂಬಗಳು ಅಂತ ಹೇಳ್ಕೊಂಡಿರುವಂಥವರು ಈ ಥರ ಐಷಾರಾಮಿ ಜೀವನ ನಡೆಸೋವಂಥವರು ಈ ರೀತಿ ದಾರಿ ತಪ್ತಾ ಇದ್ದಾರೆ ಅಂತಂದರೆ ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ ಯಾವ ದಾರಿಗೆ ಹೋಗ್ತಾ ಇದ್ದೀವಿ ನಾವು ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಹೆಸರಾಗಿದ್ದಂಥ ಈ ಭರತ ಭೂಮಿಯಲ್ಲಿ ಇವತ್ತು ಬರೀ ಅನ್ಯಾಯ ಮೋಸ ದ್ರೋಹ ವಂಚನೆಗಳೇ ತುಂಬಿದೆಯಲ್ಲ ನಾವು ಯಾವ ಸ್ಥಿತಿಗೆ ಬಂದುಬಿಟ್ವಿ ನೋಡಿ ಇದೇ ಅಲ್ವಾ ನಮ್ಮ ಭಾರತ ಇವತ್ತಿನ ದುಸ್ಥಿತಿಗೆ ಈ ಮೋಸ ವಂಚನೆ ದ್ರೋಹವೇ ಅಲ್ವಾ ಕಾರಣ ಭಾರತ ಹೇಗಿತ್ತು ರೀ ಯಾವ ಸ್ಥಿತಿಗೆ ಬಂತು ಇದುವೇ ಇವತ್ತಿನ ಭಾರತದ ಸ್ಥಿತಿ ಒಂದು ಕಡೆ ರಾಜಕಾರಣಿಗಳು ಮೋಸ ಮಾಡ್ತಾರೆ ಒಂದು ಕಡೆ ಉದ್ಯಮಿಗಳು ಮೋಸ ಮಾಡ್ತಾರೆ ಒಂದು ಕಡೆ ಶಾಸಕಾಂಗ ಕಾರ್ಯಾಂಗದಲ್ಲಿ ಮೋಸ ಮಾಡ್ತಾರೆ ಒಂದು ಕಡೆ ಕಾವಿದಾರಿಗಳು ಮೋಸ ಮಾಡ್ತಾರೆ ಒಂದು ಕಡೆ ಖಾಕೆದಾರಿಗಳು ಮೋಸ ಮಾಡ್ತಾರೆ ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಯಾವ ರೀತಿ ದಂಧೆ ಮಾಡ್ತಾ ಇದ್ದಾರೆ ಎಲ್ಲವನ್ನು ನಾವು ನೋಡ್ತಾ ಇದ್ರೆ ನಮ್ಗೆ ಏನಂತಂದ್ರೆ ನಮ್ಮ ಭಾರತ ಈ ಸ್ಥಿತಿಗೆ ಬಂದ್ಬಿಡ್ತಾ ಹೇಳಿ ನೋಡಿ ಡಿ ಕೆ ಸುರೇಶ್ ಅವರ ವಾಯ್ ಅವರ ಧ್ವನಿಯಲ್ಲಿ ಧರ್ಮ ಮಾತಾಡಿದ್ದಾನೆ ಅಂತೇಳ್ಬಿಟ್ಟು ಒಂದು ಕೇಸು ಎಫ್ ಐ ಆರ್ ಆಗಿದೆ ಈ ಮೀಡಿಯಾಗಳಲ್ಲಿ ಅದನ್ನೇ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅವ್ರಿಗೊಂದಷ್ಟು ಏನೋ ಒಂದು ಕೊಟ್ಟಿರ್ತಾರೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಮೀಡಿಯಾಗಳಿಗೆ ಆ ಟಾಸ್ಕ್ ಮಾಡಿಕೊಂಡು ಇವತ್ತು ಆಮೇಲೆ ಎಫ್ ಐ ಆರ್ ಆಗಿ ಅರೆಸ್ಟ್ ಆಗಿದ್ದಾರೆ ಅರೆಸ್ಟ್ ಆದಮೇಲೆ ಕೋರ್ಟ್ಗೆ ಹೋಗುತ್ತೆ ಎಫ್ ಐ ಆರ್ ಆದಮೇಲೆ ಕೋರ್ಟ್ಗೆ ಹೋಗುತ್ತೆ ನೋಡಿ ಇಬ್ಬರು ಹೆಣ್ಣು ಮಕ್ಕಳು ಕೋಟಿ ಕೋಟಿ ವ್ಯವಹಾರ ಮಾಡ್ತಾರೆ ಅಂತಂದರೆ ನಾವು ಅಂದ್ಕೊಂಡಿರ್ತೀವಿ ಅಮಾಯಕರು ಅಂತ ಅಮಾಯಕರಲ್ಲ ಆಸೆ ಇದೆಯಲ್ಲ ಆಸೆ ದುರಾಸೆ ಎಲ್ಲವನ್ನು ಮನುಷ್ಯನ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬಿಡುತ್ತೆ ಅನ್ನೋದಕ್ಕೆ ಇವತ್ತು ಈ ಆಡಿಯೋ ಒಂದು ಹೇಳ್ತಾ ಇದೆ ಇಂತಹ ಆಡಿಯೋಗಳು ಭಾಳ ಇದ್ದಾವೆ ಒರ್ತೂರು ಪ್ರಕಾಶ್ ಮಾಜಿ ಸಚಿವ ಆಗಿದ್ದಂಥ ವರ್ತೂರು ಪ್ರಕಾಶ್ಗೂ ಸಹ ಇದೇ ರೀತಿಯಾದಂತಹ ಒಂದು ಪ್ರಕರಣ ನಡೆದಿತ್ತು ಅಂದರೆ ಇವೆರಡು ಪ್ರಕರಣಗಳು ಬೆಳಕಿಗೆ ಬಂದಿರುವಂಥದ್ದು ಬೆಳಕಿಗೆ ಬಾರದೇ ಇರುವಂಥದ್ದು ಸಾವಿರಾರು ಪ್ರಕರಣಗಳು ಇದು ನಮ್ಮ ಭಾರತ ಇದು ನಮ್ಮ ಭವ್ಯ ಭಾರತ ಇದು ನಮ್ಮ ಭಾರತ ದೇಶದಲ್ಲಿ ಏನು ಸತ್ಯ ಧರ್ಮ ನೀತಿ ಇದನ್ನು ಒಳಗೊಂಡಿರುವಂತಹ ಭಾರತ ಇವತ್ತು ಅನ್ಯಾಯ ಅನೀತಿ ಅಧರ್ಮಗಳಿಗೆ ಹೆಸರಾಗ್ತಾ ಇರುವಂಥದ್ದು ನಿಜಕ್ಕೂ ಈ ಹೆಣ್ಣು ಮಕ್ಕಳ ಮಾತುಗಳನ್ನು ಇದ್ದರೆ ನಮಗೆ ಒಂದು ಸಲ ಭಯ ಆಗುತ್ತೆ ಕೋಟಿ ಕೋಟಿ ಹದಿನಾಲ್ಕು ಕೋಟಿ ಹದಿನೈದು ಕೋಟಿ ಕೆ ಗಟ್ಟಲೆ ಚಿನ್ನ ಮಾತಾಡ್ತಾರೆ ಅಂತಂದರೆ ಹೆಣ್ಣುಮಕ್ಕಳು ಭಾಳ ಫಾರ್ವರ್ಡ್ ಆಗಿಬಿಟ್ಟಿದ್ದಾರೆ ಬಿಟ್ಟು ಭಾಳ ಫಾರ್ವರ್ಡ್ ಆಗಿದ್ದಾರೆ ಮೋಸ ದ್ರೋಹ ವಂಚನೆ ಇವೆಲ್ಲವೂ ಸಹ ವ್ಯಾಪ್ತಿ ಪ್ರದೇಶದಿಂದ ಹೊರ್ಗಡೆ ಒಟ್ಟಾಗಿದೆ ವ್ಯಾಪ್ತಿ ಮೀರಿ ಒಟ್ಟಾಗಿದೆ ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಖಂಡಿತ ಆಗೋದಿಲ್ಲ ಖಂಡಿತ ಆಗೋದಿಲ್ಲ ಈ ದೇಶ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇರೋದು ಯಾರು ಗೊತ್ತಾ ಯಾರು ಗೊತ್ತಾ ಇದೇ ಮೋಸ ಇದೇ ಮೋಹ ಇದೇ ಅನ್ಯಾಯ ಎಲ್ಲವೂ ಸೇರಿ ಇಡೀ ದೇಶವನ್ನು ಹಾಳು ಮಾಡ್ತಾಯಿದೆ